ಮತ್ತಾರು ಇಲ್ಲವಯ್ಯ. ಯಾಕೆ? ಸರ್ವಕಾಲದಲ್ಲಿ ಸರ್ವ ಸಮಸ್ಯೆದಲ್ಲಿ ಪರಿಹಾರ ಮಾಡತಕ್ಕಂಥವ ಭಗವಂತ ಒಬ್ಬನೇ, ಸದ್ಗುರು ಒಬ್ಬನೇ. ಅವನ ವ್ಯತಿರಿಕ್ತವಾಗಿ ಜಗತ್ತಿನೊಳಗಿರತಕ್ಕಂಥವರೆಲ್ಲ ನಮ್ಮಿಂದ ಏನಾದರೂ ಸುಖ ಬಯಸ್ಯಾರು, ಆದರೆ ನಮಗೂ ಸುಖ ಮಾಡೋರು ಯಾರು ಅದಾರೇನ್ರಿ? ಯಾರು ಅದಾರೇನಪ್ಪ ತಬಲಾವಾದಕ? ಯಾರೂ ಇಲ್ಲಂದ್ರೆ ಅವ್ರು ಬಿಟ್ಟು ಬರಂಗಿಲ್ಲಲ್ಲ ನೀವು. ಇಲ್ಲ ಅನ್ನೋದು ಅಂತದ್ದು ಬಿಡೋದು ಯಾರಿಗೆ ಆಗ್ತದೆ ಹೇಳ್ರಿ. ಅದು ನಮ್ಮ ಮಹಾರಾಜರೊಂದು ಕತೆ ಹೇಳ್ತಿದ್ರು, ಕುದುರೆ ಮೈಲಿಗೆ ಬಿಡ್ತಿದ್ದಂತ ಒಬ್ಬ. ಕುದುರೆ ಮೈಯಕ್ಕೆ ಬಿಟ್ಟಾಗ ಅವ ಏನು ಮಾಡ್ದ, ಒಂದು ಸಲ ಕುದುರೆ ಮೈಕ್ ಬಿಡಬೇಕಾಯ್ತು ಅಂದ್ರೆ ಎರಡು ಕಾಲು ಕಟ್ತಾರೆ ರೀ, ಒಂದು ಕಡಿದು ಎರಡು ಕಾಲು ಕಟ್ತಿರ್ತಾರೆ. ಕಾಲು ಕಟ್ಟಿ ಮೈಯಾಕೆ ಬಿಡ್ತಿದ್ದಂತ. ಅಂದರೆ ಸಂಸಾರ ಬಂಧನ ನಮಗೆ ಹೆಂಗಾಗ್ಯದ ಅದ್ರ ಬಗ್ಗೆ ಅವರು ಕತೆ ಹೇಳ್ತಿದ್ರು. ಅದನ್ನು ಕುದುರೆ ದಿನ ಮೈಲಿಕ್ಕೆ ಹೋಗ್ತಿತ್ತು. ಆ ಹಗ್ಗ ಕಟ್ಟೋದು ನೆಪ ಇರ್ತಿತ್ತಲ್ಲ, ಈ ಹಿಂದಿನ ಕಾಲಿಗೆ ಮುಂದಿನ ಕಾಲಿಗೆ ಕೈ ಹಚ್ಚಿ ಹಗ್ಗ ಬಿಗಿತಿದ್ದವ. ಮುಂದೆ ಮುಂದೆ ಕಟ್ಟವ ಏನು ಮಾಡ್ದಂತ್ರಿ, ಹಗ್ಗ ಕಟ್ಲಾರ್ದನ್ನ ಬರೇ ಕಾಲಿಗಟ್ಟೆ ಕೈ ಸ್ಪರ್ಶ ಮಾಡಿ ಹಗ್ಗ ಬಿಗದಂಗೆ ಮಾಡಾವತ್ತವ. ಏನ್ರಿ, ಹಗ್ಗ ಬಿಗದಂಗೆ ಮಾಡ್ತಿದ್ದಂತ, ಅಷ್ಟ ಮಾಡಿ ಬಿಡವ. ಅಷ್ಟರ ಮೇಲಿಂದ ಕುದುರೆ ತಿಳ್ಕೊತಿತ್ತು ಹಗ್ಗ ಕಟ್ಟ್ಯಾರಂತೇಳಿ ಹಗ್ಗ ಕಟ್ಟದಂಗೆ ಹೋತಿತ್ತು ಮೈಲಿಕ್ಕದು. ಹಂಗ ನಮಗೆಲ್ಲ ಬಂಧನ ಆಗ್ಯದ. ಯಾರ್ಯಾರೇ ಹಗ್ಗ ಹಚ್ಚಿ ಕಟ್ಟ್ಯಾರೇನಪ್ಪ ನಿಮಗೆ? ಆದರೂ ಹಗ್ಗ ಹರ್ಕೊಂಡು ಬಂದಿರಿ ಖರೆ, ಈ ಬಂಧನ ಹರ್ಕೊಳ್ಳೋದಾಗಲ್ಲ, ಡೇಂಜರ್ ಅದು. ಇರಲಿ, ವಿಷಯ ಏನು ಹೇಳಕತ್ತಿದ್ನಪ್ಪ? ಕ್ಯಾತಣ್ಣ ಹೇಳ್ತಾನ, ಯಪ್ಪ ತಾಯಿಯೂ ನೀನೇ, ತಂದೆಯೂ ನೀನು, ಬಂಧು ಬಳಗ ಸಕಲವೂ ನೀನೇ, ನಿನ್ನಲ್ಲದೆ ಮತ್ತಾರು ನನಗೆ ಇಲ್ಲವಯ್ಯ. ಅದಕ್ಕೆ ನಿಮ್ಮ ಚರಣ ಸೇವೆಯನ್ನು ಮಾಡಿ, ಇದೇನು ನನ್ನ ಕೊಟ್ಟಿದ್ದಾರಲ್ಲ ಭೂಮಿ, ಇದು ನಿನಗೇ ಅರ್ಪಣೆ ಮಾಡ್ತೀನಿ, ನಿನ್ನ ಚರಣಕ್ಕರ್ಪಣೆ ಮಾಡ್ತೀನಿ. ನೀನು ನನಗೆ ಆರಾಧ್ಯ ದೈವನಾಗಿ, ಎನ್ನ ಜನ್ಮದ ಜನ್ಮದಾತನಾಗಿ, ಜನ್ಮದ ಕಲ್ಯಾಣಕರ್ತೃವಾಗಿ ನನ್ನನ್ನು ಕಾಪಾಡಬೇಕು, ನೀ ಇಲ್ಲೇ ಇರಬೇಕು ಅಂತ ಹೇಳಿದಾಗ ಅವಧೂತ ಸಿದ್ಧ ಮಹಾರಾಜರು ಹೇಳ್ತಾರೆ, ಅಪ್ಪ ನಾವು ಒಂದೇ ಜಾಗದಲ್ಲಿ ಇರೋಕ್ಕಾಗಲ್ಲ, ಈ ಜಗತ್ತು ನಾವು ಸಂಚರಿಸಬೇಕು. ಆದ್ದರಿಂದ ನಾನಿಲ್ಲೇ ಅದೀನಿ, ಇರ್ತಾ ಇದ್ದೀನಿ, ನೀ ಯಾವಾಗ ನನ್ನನ್ನು ನೆನೆಸ್ತಾ ಇದ್ದಿ ಸದಾ ನಿನಗೆ ದರ್ಶನ ಕೊಡ್ತೀನಿ ಅಂತ ಅವನಿಗೆ ಅಭಯದಾನ ಕೊಟ್ಟು ಆದ ಜಾಗದಾಗ ಭಂಡಾರಿಟ್ಟು ಆಶೀರ್ವಾದ ಮಾಡಿ ಬಂದ. ಖ್ಯಾತಣ್ಣನ ರೋಗ ಕಳೆದು ಅಲ್ಲಿ ಕಲ್ಲಂಕಲಿಗೆ ಒಳಗೆ ಹೌದು ಸಿದ್ದೇಶ್ವರ ಶ್ರೀಮಠ ಈಗ ನಮಗೆಲ್ಲ ನೋಡ್ಲಿಕ್ಕೆ ಸಿಗ್ತದೆ. ತಾಯಿ ತಂದೆಗಳೇ, ಅಲ್ಲಿಂದ ಬ್ಯೂರ್ಗಿಗೆ ಬಂದ ಬಳಿಕ ಕೊಂತಾದೇವಿ ನಮಸ್ಕರಿಸಿ ಕಣ್ಣೀರು ಹಾಕ್ತಾಳ. ಭಾವ, ನಿಮ್ಮಲ್ಲಿಂಥ ಛಲ ಇರಬಾರ್ದು, ಎಲ್ಲವೂ ನಿಮ್ಮದೇ ಅಲ್ಲ, ನೀವು ಬಹಳ ಹಠವಾದಿಗಳು ಅಲ್ಲ, ಏನೋ ಅವರ ಕೃಪಾ ನಿಮಗೆ ಮರಳಿ ಬಂದ್ರಿ, ನೀವೇನಾದರೂ ಪ್ರಾಣ ಅಪಾಯಗಿತ್ತು ಅಂದರೆ ಈ ಜಗತ್ತೆಲ್ಲ ಕತ್ತಲಾಗ್ತಿತ್ತು ಅಂಥೇಳಿ ತನ್ನ ಒಂದು ವ್ಯಥೆಯನ್ನು, ದುಃಖವನ್ನು, ಕಳವಳವನ್ನು ಅವಧು ಸಿದ್ಧನಿಗೆ ತೋರಿಸ್ಕೊಟ್ರು. ಆ ಬಳಿಕ ನಾಲ್ಕು ಮಂದಿ ನೆಗೆಣ್ ಮಕ್ಕಳೆಲ್ಲ ಮಹಾಮನೆಯಲ್ಲಿ, ಧರ್ಮರ ಮನೆಯಲ್ಲಿ ಒಬ್ರಿಗೊಬ್ಬರು ಬಹಳ ಚೆನ್ನಾಗಿ ಕೆಲಸ ಮಾಡ್ತಿದ್ರು. ಅವ್ರು ಹೆಂಗೆ ಕೆಲಸ ಮಾಡ್ತಿದ್ರಂದ್ರೆ, ಒಬ್ಬರು ರೊಟ್ಟಿ ಮಾಡಕ್ಕೆ ಕೂತ್ಕೊಂಡ್ರು ಅಂದ್ರೆ ಒಬ್ಬರು ನೀರ ತರೋದು ಮಾಡ್ತಿದ್ರು. ಅವರು ನೀರ ತರಕತ್ತಿದ್ರಂದ್ರೆ ಇವರೆಲ್ಲ ಧರ್ಮರ ಸ್ನಾನ ಮಾಡಿದಂಥ ಮೈಲಿಗೆ ಬಟ್ಟೆಯನ್ನು ತೊಳ್ಯಾಕ ಒಬ್ಬರು ಬೋರಿ ಹಳ್ಳಕ್ಕೆ ಹೋಗ್ತಿದ್ರು. ಆ ಬಳಿಕ ಇನ್ನೊಬ್ರು ಏನು ಮಾಡ್ತಿದ್ರು, ಮಹಾಮನೆಯಲ್ಲಿರತಕ್ಕಂಥ ಆಕಳುಗಳನ್ನು ಹಿಂಡಿ ಹಾಲೆಲ್ಲ ಸಂಗ್ರಹ ಮಾಡಿ ಆ ಧರ್ಮರ ಕಡೆ ನ್ಯಾಯ ಕೇಳಲು ಬಂದಂಥ ಭಕ್ತರಿಗೆಲ್ಲ ಕ್ಷೀರದ ಪ್ರಸಾದ ಮಾಡಿಸಿಕೊಡ್ತಿದ್ರಂತ. ನಮ್ಮ ನಿಮ್ಮಂಗೆ ಅವರು ನೀವು ನಿಮ್ಮ ಮೈ ಮ್ಯಾಗ ಸ್ವಲ್ಪ ಕೆಲಸ ಬತ್ತಂದ್ರೆ ನಿಮ್ಮ ಮನ್ಯಾಗಿನ ಭಾಂಡೆ ಆವಾಜ್ ಆಗ್ತಾವೆ, ಹೌದಿಲ್ಲ? ನಗ್ತೀರಿ ನೀವೆಲ್ಲ ಮಾಡಿದವ್ರು ಇದ್ದೀರಿ ಹೆಂಗೆ? ನಾನು ಹೆಣಕ್ಕೆ ಬಡದಾರೆ ಏ ಯವ್ವ. ಪರಿವಾರ ಅಂದ್ರೆ ಪರಿವಾರ, ಪರಿವಾರ ಅಂದ್ರೆ ಒಬ್ರಿಗೆ ಚೂಟಿದ್ರೆ ಒಬ್ರಿಗೆ ರಕ್ತ ಬರಬೇಕು. ನೀವು ಕಡಿಗಿರ್ರಿ ಕೂಡಿರ್ರಿ, ಕೆಲಸ ಬರೋದು ಅಷ್ಟೇ. ಏನು ಡಬಲ್ ಗಿಬಲ್ ಬರ್ತದಪ್ಪ? ಬರುವುದಿಲ್ಲ. ಆದರೂ ಬದುಕುವುದನ್ನು ಗುರುತಾಗುವುದಿಲ್ಲ. ಭಾಳ ಚೆನ್ನಾಗಿ ಎಲ್ಲರೂ ಒಬ್ರಿಗೊಬ್ರು ಕೈಯಾಗಿಂದ ಕೆಲಸ ಕಸ್ಕೊಂಡು ಮಾಡ್ತಿದ್ರಂತ. ಇವತ್ತು ಸ್ವಲ್ಪ ತಾಯಂದ್ರದೊಂದು ಅಪೇಕ್ಷೆ ಏನಪ್ಪ ಅಂದ್ರೆ, ಮಲ್ಕಾರ ಸಿದ್ದೇಶ್ವರ ನಾಳೆ ತೊಟ್ಲು ಕಾರ್ಯಕ್ರಮ ಮಾಡಬೇಕಂತ ಅಭಿಪ್ರಾಯ ಪಟ್ಕೊಂಡಿದ್ದಾರೆ. ಆದ್ದರಿಂದ ಅದ ಭಾಗ ಸ್ವಲ್ಪ ಇವತ್ತು ಪ್ರಾರಂಭ ಮಾಡಿ ಇವತ್ತು ಪೂಜ್ಯರು ಬಂದಿದ್ದಾರೆ. ಅವರು ಕೂಡ ತಮ್ಮನ್ನು ಕುರಿತು ಆಶೀರ್ವಚನ ಮಾಡ್ತಾರೆ ಒಂದೆರಡು ಮಾತನ್ನು. ಅದನ್ನೇ ಹೇಳತ್ತೀನ. ಯಾಕೆಪ್ಪ? ಈಗ ನೋಡಿರ್ಬೇಕಾದ್ರೆ ಈಗ ಸಂಗೀತ ನಡೆದೈತಿ. ಸಂಗೀತ ಹಾಡ್ತಕ್ಕಂಥ ಆಸಕ್ತಿ ಒಳವ್ರು ಯಾರೇ ಬಂದ್ರಂದ್ರೆ ಒಂದು ಚಾನ್ಸ್ ಅವ್ರಿಗೆ ಕೊಟ್ರೆ ಜಕನೂರ್ಗೆ ಇನ್ನೊಮ್ಮೆ ಹೋಗ್ಬೇಕಂತ ಅನಿಸ್ತದೆ. ಮತ್ತು ಅವ್ರನ್ನ ಹಾಡಿಸ್ಲಿಲ್ಲ ಅಂತಂದ್ರೆ ಏನಾಗ್ತದಪ್ಪ? ಅಲ್ಲೇನು ಪುರಾಣ ಕೇಳ್ತೇವೆ ಮಾರಾಯ ಅಂತ ಹಿಂಗೆ ಅನಿಸ್ತದೆ. ಅದಕ್ಕೆ ಯಾವ ಮನುಷ್ಯನ ಆಸಕ್ತಿ ಏನದ, ಅವ್ರ ಕ್ಷೇತ್ರ ಏನದ, ಅವರು ಏನಿದು ಉಪದೇಶ ಮಾಡ್ತಕ್ಕಂಥದ್ದಲ್ಲ, ಕೊನೆಗೆ ಅವರು ಕೂಡ ತಮ್ಮ ಆಶೀರ್ವಚನವನ್ನು ನೀಡಲಿ ಎನ್ನುವಂಥ ಮಾತನ್ನು ಹೇಳಿ ಈಗ ಒಂದು 5-10 ನಿಮಿಷ ಅಷ್ಟೇ ಮಾತಾಡ್ತೇನೆ ರೀ. ನಾಲ್ಕು ಮಂದಿ ನೆಗೆಣು ಮಕ್ಕಳು ಒಮ್ಮನುಷ್ಯನಿಂದ ಕಾಯಕದ ಜೊತೆಗೆ ಧರ್ಮರ ಮನೆಗೆ ಅನೇಕ ಭಕ್ತಾದಿಗಳು 20, 100, 200 ಜನ ಅವರವರ ಪ್ರಸಂಗನುಸಾರವಾಗಿ ಬರ್ತಿದ್ರು ಅವ್ರ ಕಡೆ ನ್ಯಾಯ ಕೇಳಾಕ, ಅನೇಕ ತಮ್ಮ ಪ್ರಪಂಚದ ಜಟಿಲ ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೊಳ್ಳೋಕ್ಕೆ. ಬೇವ್ರಿಗೆ ಮಠಕ್ಕೆ ಭಕ್ತಾದಿಗಳು ಬಂದರೆ ಎಲ್ಲರಿಗೂ ಪ್ರಸಾದ ಇರ್ತಿತ್ತು, ಎಲ್ಲರಿಗೂ ದಾಸೋಹ ಇರ್ತಿತ್ತು. ಅವ್ರನ್ನೆಲ್ಲ ತೃಪ್ತಿ ಮಾಡಿ ತಾಯಂದ್ರೆಲ್ಲ ಕಳಿಸ್ಕೊಡ್ತಾ ಇದ್ರು. ಹೀಗಿರುವಾಗ 4 ಜನ ಹೆಣ್ಮಕ್ಕಳು ನೆಗೆಣ್ಮಕ್ಕಳು ಕೂಡಿಕೊಂಡು ಬೋರಿ ಹಳ್ಳಕ್ಕೆ ಒಂದು ಸಲ ನೀರಿಗೆ ಹೊರಟಿದ್ದಾರೆ. ಹೋಗಾಗ ತಾಯಿ ಕೊಂತೆವನಲ್ಲಿ ಈ ಲೋಕದ ಕಲ್ಯಾಣವೋ ಲೋಕದ ಉದ್ಧಾರವೋ ಆ ಭಗವಂತಿ ಧರಿಗೆ ಬರ್ತಕ್ಕಂಥದ್ದೇನ ಮೂಲವೋ ಗೊತ್ತಿಲ್ಲ, ಆಕಿನಲ್ಲಿ ಏನು ಸಂಕಲ್ಪ ಆಗ್ತದಂತ ಕೇಳಿದ್ರೆ ನಿಮಗೆಲ್ಲ ಅದನ್ನು ಹಾಸು ಹೊಚ್ಚಾಕಿಗಿದೆ. ಕೊಂತಾದೇವಿ ಹಳ್ಳದಲ್ಲಿ ಏನು ಸಂಕಲ್ಪ ಮಾಡ್ಯಾಳ ಅನ್ನೋದು ಈ ಮಣ್ಣು ತಗೊಂಡು ಹಿಂಗೆ ಕಿವಿಗೆ ಹಚ್ಕೊಂಡ್ರೆ ಅದನ್ನೇ ಹೇಳ್ತಾ ಇರ್ತಿರ್ತದೆ. ಅಷ್ಟು ಆ ಚರಿತ್ರೆಯನ್ನು ಪ್ರಬಲಗೊಂಡಿರ್ತಕ್ಕಂಥದ್ದು. ಒಂದೆರಡು ನುಡಿ ಪದ್ಯ ಹಾಡಿ ಆ ಚರಿತ್ರೆ ಮುಂದುವರಿಸ್ತಾ ಇದ್ದೇನೆ. ಭೂಪ ಬಾರಸ್ರಿ. ಇಷ್ಟೆಲ್ಲ ಹೇಳಿದ್ರು ಕೆಲವೊಬ್ರು ನಿನ್ನೆ ಅಜ್ಜಗಳು ಹಾಡಲಿಲ್ಲ ಅಂತ ಸ್ವಲ್ಪ ಮನಸ್ತಾಪ ಮಾಡ್ಕೊಂಡಾರೆ. ಆಗ್ಯದಿಲ್ಲ, ಮತ್ತು ಹಾಡೋರು ಹಾಡಬೇಕಲ್ಲ. ಏ ನೋಡೋದು. ಆ ಕೊಂತವಾದಿ ಶಕ್ತಿ ಮಾಡಳ ಮಾವನ ಭಕ್ತಿ, ನನ್ನವ ಮಾಡಳ ಮಾವನ ಭಕ್ತಿ, ಹಗಲಿರಳೋ ಆರುತಿ ಬೆಳಗೆಳು ಎತ್ತಿ, ಹಗಲಿರಳೋ ಆರುತಿ ಬೆಳಗೆಳು ಎತ್ತಿ.
ಕೊಂತೆವಾದಿ ಶಕ್ತಿ ಮಾಡ್ಯಾಳ ಮಾವನ ಭಕ್ತಿ, ನನ್ನವ ಮಾಡ್ಯಾಳ ಮಾವನ ಭಕ್ತಿ. ಹಗಲಿರಾಳೋ ಅರುತಿ ಬೆಳಗೆಳು ಎತ್ತಿ, ಹಗಲಿರಾಳೋ ಅರುತಿ ಬೆಳಗೆಳು ಎತ್ತಿ. ನಾಲೂರು ನೆಗಣಿ ಮಕ್ಕಳು ಕೂಡಿ ಬಂದ್ರು ಬ್ಯೂರ್ಗಿ ಹಳ್ಳದ ಕಡಿ, ನೀರ ತುಂಬ್ತರ ಮಾಡಿ ಗಡಬಿಡಿ ಕೊಂತೆವ ಸೂರ್ಯಗ ನಮಸ್ಕಾರ ಮಾಡಿ. ಶಿವನೋ ನನಗೊಂದು ಮಗನೋ, ಶಿವನೋ ನನಗೊಂದು ಮಗನೋ, ಪುರುಷನಂತ ಚೆಲುವಿಕೆ ಮಗ ಬೇಡಿ. ಕೊಂತೆವಾದಿ ಶಕ್ತಿ ಮಾಡ್ಯಾಳ ಮಾವನ ಭಕ್ತಿ, ನನ್ನವ ಮಾಡ್ಯಾಳ ಮಾವನ ಭಕ್ತಿ. ಹಗಲಿರಾಳೋ ಅರುತಿ ಬೆಳಗೆಳು ಎತ್ತಿ, ಹಗಲಿರಾಳೋ ಅರುತಿ ಬೆಳಗೆಳು ಎತ್ತಿ. ಧರ್ಮರ ಕಟ್ಟಿ ಮೇಲೆ ಕುಳಿತಿದ್ದೌದು ಸಿದ್ಧ ಕೊಂತೆಗು ನೋಡಿ ಮಾತಾಡಿ, ಹಳ್ಳ ಕೊಳ್ಳದೊಳಗ ಕೊಂತೆವ ಬಂದಿ ಮಗ ಬೇಡಿ. ಗುಡದ ಮ್ಯಾಗ ಮಾವ ಮಾಡವನ ಸೇವಾ, ಮುಮ್ಮೆಟ್ ಮ್ಯಾಗ ಮಾವ ಮಾಡವ್ರ ಸೇವಾ. ಬರ್ಬೇಕಮ್ಮ ಪ್ರೀತಿಯ ಮಗ ಬೇಡಿ, ಕೊಂತೆವಾದಿ ಶಕ್ತಿ ಮಾಡ್ಯಾಳ ಮಾವನ ಭಕ್ತಿ, ನನ್ನವ ಮಾಡ್ಯಾಳ ಮಾವನ ಭಕ್ತಿ. ಹಗಲಿರಾಳೋ ಅರುತಿ ಬೆಳಗಳು ಎತ್ತಿ, ಹಗಲಿರಾಳೋ ಅರುತಿ ಬೆಳಗೆಳು ಎತ್ತಿ. ಕೊಡ ಇಳವಿ ತಾಯಿ ಕೊಂತೆವ್ವ ಜಾಮ ಝಳಕ ಮಾಡಿ, ಕಂಚ ಕಳಸ ಪಂಚಾರಿ ಚಚಿಗೊಂಡು ನಡೆದಾಳು ಗುಡ್ಡದ ಕಡಿ. ಮಾವನ್ ಮ್ಯಾಲ ಪ್ರೇಮ ನುಡಿದಳವ್ರ ನಾಮ, ಮಾವ್ರ ಮ್ಯಾಲ ಪ್ರೇಮ ನುಡ್ದಳವ್ರ ನಾಮ. ಭಕ್ತಿ ಮಾಡಳ ಮಾವಗ ತಿಕ್ಕಿ ತೀಡಿ ಕೊಂತವಾದಿ ಶಕ್ತಿ ಮಾಡ್ಯಾಳ ಮಾವನ ಭಕ್ತಿ, ನನ್ನವ ಮಾಡ್ಯಾಳ ಮಾವನ ಭಕ್ತಿ. ಹಗಲಿರಾಳೋ ಅರುತಿ ಬೆಳಗಳು ಎತ್ತಿ, ಹಗಲಿರಾಳೋ ಅರುತಿ ಬೆಳಗಳು ಎತ್ತಿ. ಕೊಂತೆವಾದಿ ಶಕ್ತಿ ಜಯ ಮಂಗಲಂ ಜಯ ನಮ ಪಾರ್ವತಿ ಶಿವ ಹರ ಹರ ಅಮೋಘ ಸಿದ್ಧೇಶ್ವರ ಮಾಧು. ಶುಭವಾಗಲಿ. ಇನ್ನ ಪದ್ಯ ಆದ್ರೆ ಅದು, ಆದ್ರೆ ಅದನ್ನು ನಾಳೆ ಮುಂದುವರ್ಸೋಣ. ಇನ್ನ ಅರ್ಧ ಉಳಿತಲ್ಲ. ಅವರು ಬೋರಿ ಹಳ್ಳದಲ್ಲಿ ಅತ್ಯಂತ ನಿರ್ಮಲ ಮನಸ್ಸಿನಿಂದ ಶ್ರದ್ಧೆಯಿಂದ ನೀರು ಹೊರತಿ ಮಾಡಿ ಕೊಡ ತುಂಬ್ತಿದ್ರು. ಕೊಂತೆವನ ಮನುಷ್ಯನೊಳಗೆ ಜಗ ಕಲ್ಯಾಣ ಮಾಡೋದೊಂದು ಸಂಕಲ್ಪ ಆಯಿತು. ನಾವು ಬರೇ ನಮ್ಮ ಕಲ್ಯಾಣ ನೋಡ್ತೀವಿ, ಇನ್ನೊಬ್ರ ಕಲ್ಯಾಣ ನಾವು ಯಾರೂ ನೋಡಲ್ಲ. ಅದಕ್ಕೆ ಮುಂಜಾನೆ ಎದ್ದು ಕಸ ಗುಡ್ಸಾಗ ನಮ್ಮ ಮನೆ ಮುಂದಿನ ಹೊಲಸು ಒಯ್ದು ಅವ್ರು ಇನ್ನೂ ಎದ್ದಿತ್ತಿಲ್ಲ ಅಂದ್ರೆ ಅವ್ರ ಮನೆಯಿಂದ ದಬ್ಬಿಡ್ತೀವಿ ನಾವು. ಇದು ನಮ್ಮ ಕಲ್ಯಾಣ ಕೆಲಸ. ಅವ್ರು ಎದ್ದು ಅದನ್ನು ನೋಡಿ ಮತ್ತೆ ಹಲಬೇಕಲ್ಲ, ಯಾವಕ್ಕೆ ಹೀಗೆಲ್ಲ ಶುರು ಆಗ್ತದೆ. ನಿಮ್ಮ ಒಟ್ಟು ಕೆಲಸಗಳು ಜಗಳ ಮಾಡ್ಕೊಳ್ಳೋ, ಜಗಳ ಹಚ್ಚುವ. ನಾವಿದ್ರಕ್ಕೆ ಡಾರ್ ಅನ್ನಿಸ್ತಾಳ್ರಿ ಇವನಿಗೆ. ಅವನಿಗೆ ತಳಕೆ ಕಲ್ಲಪ್ಪ ಮುಖ ತೊಕ್ಕೋರು ಅಂತ ಏನು ನೋಡ, ಭಾಳ ದಿಟ್ಟದಳ್ರಿ. ಎಲ್ಲಿ ಬಿಡ್ರಿ ನಡೆದೆ. ಸಂಕಲ್ಪ ಏನು ಮಾಡ್ತಾಳಂದ್ರೆ, ಸೂರ್ಯನಾರಾಯಣಗೆ ಅರ್ಘ್ಯ ಬಿಟ್ಟು, ಹೇ ದಿನಕರ ಪ್ರಭಾಕರ, ಅವನ ಹೆಸರು ಇವೆಲ್ಲ, ದಿನಕರ ಪ್ರಭಾಕರ, ಸೂರ್ಯನ ಹೆಸರುಗಳ್ರಿ ಇವೆಲ್ಲ. ಅವನ ನಾಮದಲ್ಲಿ ಗೊತ್ತಾಗ್ತಿರ್ತದೆ ಅದು. ಗಣಪತಿ 21 ಹೆಸರದೊಳಗೆ ಅಮೋಘ ಅಂತ ಬರ್ತದೆ, ಅದನ್ನೇ ಹೆಸರು ಅಮೋಘ ಸಿದ್ಧಿಗಿಟ್ಟದ್ದು. ಅಮೋಘ ಸಿದ್ಧ ಪದದ ಅರ್ಥ ಬೇರೆ, ಅಮೋಘ ಶಬ್ದದ ಅರ್ಥ ಬೇರೆ. ಭಾಳ ಭಾಳ ಅದು ಆಳವಾಗಿರತಕ್ಕಂಥ ವಿಚಾರದ ಇರಲಿ. ಅಲ್ಲಿ ಸಂಕಲ್ಪ ಏನು ಮಾಡ್ತಾಳೆ ತಾಯಿ ಅಂದ್ರೆ, ಸೂರ್ಯನಿಗೆ ಹೇಳ್ತಾಳೆಪ್ಪ, ನಾನು ಈಗಂತೂ ನನಗೆ ಮಕ್ಕಳಾಗ್ಯಾವ, ಎಷ್ಟಾಗ್ಯಾವ? 5 ಜನ ಆಗ್ಯಾರ ಈಗ. ಶಂಭೋ ಮಹಾದೇವ ಸರಗಲಿ, ಇಂದಾಪುರ ಬುಳ್ಳೋಗಿಸಿದ್ದ ಹೋಗಿಸಿದ್ದ, ಮತ್ತು ಉಗ್ಗುರುಗೊಳ್ಳದ ಪಂಚಪೂಜಾದಿ ಗೌಡ, ಉಗ್ಗುರುಗೊಳ್ಳದ ಪದ್ಮೋಗಿ, ಇವನಿಗೇನು ಹೊಡೆದಿದ್ಲಲ್ಲ ಅಪ್ಪ ಶೀಲಪ್ಪ, ಇವನಿಗೆ 5 ಜನ ಮಕ್ಕಳ ತಾಯಿ ಆಗಿದ್ನಿ. ಆದರೂ ಕೂಡ ನನ್ನ ಮನಸ್ಸಿಗೆ ನೆಮ್ಮದಿ ಇಲ್ಲ. ನನ್ನ ಮನಸ್ಸು ಏನಂತದಂದ್ರೆ, ಈ ಜಗತ್ತಿನೊಳಗೆ ಅಖಿಲಾಂಡ ಬ್ರಹ್ಮಾಂಡ ತುಂಬೆಲ್ಲ ನೀ ಹೆಂಗೆ ಬೆಳಕ ಕೊಡ್ತೀಯಲ್ಲ, ಹಾಗೇನೆ ನಮ್ಮ ಸಿದ್ಧ ಪರಂಪರೆಯಲ್ಲಿ 1700 ಕರಿಕಂಬಳಿ ಒಳಗೆ ಎಲ್ಲ ಸಿದ್ಧರಿಗೆ ಬೆಳಕು ಕೊಡತಕ್ಕಂಥ ಒಬ್ಬ ನಿನ್ನ ಹಾಗೇನೆ ಮಗ ನನ್ನ ಹೊಟ್ಟಿಲೆ ಹುಟ್ಟಬೇಕು ಅಂತ ಸಂಕಲ್ಪ ಮಾಡ್ತಿರ್ತಾಳ. ಅವ ಹೆಂಗಿರ್ಬೇಕು ಗೊತ್ತಾ? ಗುಡ್ಡದ ಮ್ಯಾಗಿರತಕ್ಕಂಥ ನಾಡಗೌಡ ಅವನ ವರವು ಇರಬೇಕು. ಮತ್ತೆ ನನ್ನ ಭಾವದನ ಲವದು ಸಿದ್ಧ ಅವನಂಥ ವೈರಾಗ್ಯ ಇರಬೇಕು. ಅವತಾರ ಅಂತೀರಲ್ಲ ನೀವು, ವೈರಾಗ್ಯ ಅಂದ್ರೆ ಬಹಳ ಡೇಂಜರ್ ಅದ ಅದು ಬಿಟ್ಟ ಮಲದಂತೆ ಶಾಸ್ತ್ರ ಹೇಳ್ತದೆ. ನಾವೇನು ಸಂಡಾಸ್ ಬಿಟ್ಟು ಬಳಕ ಹೊಳ್ಳಿ ನೋಡಂಗಿಲ್ಲಲ್ಲ, ಹಂಗ ಒಮ್ಮ ಭೋಗದಿಂದ ನಿರ್ಲಿಪ್ತ ಆದ ಸನ್ಯಾಸಿ ಅಂದ್ರೆ ಸಂಡಾಸ್ ಅದಕ್ಕಿಂತಲೂ ಕನಿಷ್ಠ ನೋಡ್ತಾನೆ. ಅದಕ್ಕೆ ತ್ಯಾಗ, ವೈರಾಗ್ಯ. ಆಕೆ ಹೇಳ್ತಾಳ, ಅವ್ರದ್ದು ಅವತಾರ ಇರಬೇಕು. ಆ ಬಳಿಕ 33 ಕೋಟಿ ದೇವತೆದೊಳಗ ಅಮರಾವತಿ ಪಟ್ಟಣವನ್ನಾಳತಕ್ಕಂಥ ರಾಜ ದೇವೇಂದ್ರನ ಪದವಿ ಪಡೆದಂಥ ನನ್ನ ಪತಿರಾಯ ಬಿಳೇಣಿಸಿದ್ದರ ಹಾಗೆ ಅವನ ಸೌಂದರ್ಯ ಇರಬೇಕು, ಚೆಲುವಿಕಿರಬೇಕು. ಇಂಥ ಮಗ ಸೂರ್ಯ ಅಪ್ಪನಾರಾಯಣ ನನ್ನ ಆಶೀರ್ವಾದ ಮಾಡುವಂತಿಕೆ ಸಂಕಲ್ಪ ಮಾಡಿದ್ಲು. ಇಲ್ಲಿ ಇವರು ಧರ್ಮರ ಕಟ್ಟಿ ಮೇಲೆ ಕೂತ್ಕೊಂಡಿದ್ರಲ್ಲ, 4 ಮಂದಿ ಧರ್ಮರು, ಆಕೆಯಲ್ಲಿ ಸಂಕಲ್ಪ ಮಾಡಿದ್ದು ಹೌದು ಸಿದ್ಧನಿಗೆ ವಾಟ್ಸಪ್ ಆಯ್ತಂತ. ಸುಮ್ ನಿಮಗೆ ತಿಳಿಯಂಗೆ ಹೇಳ್ತೀನಿ ನಾ. ಯಾಕಂದ್ರೆ ಈಗೆಲ್ಲ ನೀವು ವಾಟ್ಸಪ್ದ ಮೇಲೆ ಬದುಕ್ತೀರಿ, ಅದಿಲ್ಲ ಅಂದ್ರೆ ನೀವು ಉಳಿಯಂಗಿಲ್ಲ. ಮೊಬೈಲ್ ಇಲ್ಲ ಅಂದ್ರೆ ಯಾರೂ ಬದುಕಂಗಿಲ್ಲ. ನಮ್ಮ ಮಗ ಮಾಧುಲಿಂಗ ಹೇಳ್ತಾನೆ, ಯಪ್ಪ ನಾವೆಲ್ಲ ಇದರ ಅವಲಂಬನೆ ಮಾಡ್ಕೊಂಡಿದ್ದು, ಇದು ಓಪನ್ ಮಾಡ್ರೆ ನಮ್ಗೇನೂ ಕಾಣಂಗಿಲ್ಲ, ಅದು ಓಪನ್ ಆಗಲಿಲ್ಲ ಅಂದ್ರೆ ನಾವು ಎರಡೂ ಕಣ್ಣು ಕೂಡಿದ್ದಂಗೆ ನಾವು ಏನು ಮಾಡಬೇಕು? ನಾವು ಹಾಗೆ ಹಚ್ಕೊಂಡಿದ್ದೀವಿ, ಅದಕ್ಕಷ್ಟು ಅದಿರಬಾರ್ದಂತಲ್ಲ, ಇರಬೇಕು. ಆದರೆ ಹೆಚ್ಚಿಗೆ ಸ್ವಲ್ಪ ಅದರಿಂದ ಏನಾಗ್ತಂದ್ರೆ ನಮ್ಮ ಜ್ಞಾಪಕ ಶಕ್ತಿ ಮತ್ತು ನೇತ್ರಶಕ್ತಿ, ಆ ಬಳಿಕ ಪ್ರಿಂಟ್ ಮಾಡ್ಕೊಳ್ಳೋದು ಎಲ್ಲ ಹಾಳಾಗ್ತದೆ. ನೇಮದ ನಮ್ಮ ಇವರು ತಬಲಾ ಬಿಡಿ ಅವ್ರು ಹೇಳ್ತಿದ್ರು, ತಬಲಾ ಪ್ರತಿನಿತ್ಯದಲ್ಲಿ ಪ್ರಾತಃ ಕಾಲದಲ್ಲಿ ಎದ್ದು ಒಂದು 4 ತಾಲುಗಳನ್ನು ಬಡ್ದಾಗನ ಅದು ಸಜ್ಜಿರ್ತೈತೆ ಅಂತ್ರಿ. 3 ದಿನ ಬಡಿಯೋದು ಬಿಟ್ಟರೆ 3 ತಿಂಗಳ ದಿನ ಬಡ್ಲಿಕ್ಕೆ ಬರಂಗಿಲ್ಲ. ಈ ಲಾಕ್ಡೌನ್ದಾಗ ನಾ ಒಂದು ವರ್ಷ ಪ್ರವಚನ ಹೇಳಿಲ್ರಿ, ಹೇಳಿಲ್ಲ ಮತ್ತು ಮೌನವಾಗಿ ಇದ್ದೆವು. ಮುಂದೆ ಲಾಕ್ಡೌನ್ ಓಪನ್ ಆಗದ ಕೂಡಲೇ ಪ್ರವಚನ ಕರೆದ್ರು. ನಾನೇನೀಗ ಪ್ರಾರ್ಥನಾ ಶ್ಲೋಕ ಅಂತೀನಿಲ್ರಿ, ಅವು ಶ್ಲೋಕಗಳು ಅವೇ ನನಗೆ ಬರಲಿಲ್ಲ, ನೋಡನ್ಬೇಕಾಯ್ತು. ಅದಕ್ಕೆ ಅವ್ರೇನಂತಾರೆ, ಶ್ರವಣ. 9 ಥರದ ಭಕ್ತಿಗಳಲ್ಲಿ ಮೊದಲನೇದು ಕೊಟ್ಟಿದ್ದೇ ಶ್ರವಣ, ನಂತರ ಸ್ವಾಧ್ಯಾಯ, ನಂತರ ಅಧ್ಯಯನ, ಆ ಬಳಿಕ ಪ್ರವಚನ.
ಇಷ್ಟು ನಡೀತಾ ಇರಬೇಕು ಜೀವನದಲ್ಲಿ. ತಾಯಿ ತಂದೆಗಳೇ, ಯಾಕೆ ಹೇಳ್ದಪ್ಪ ಇದು? ಯಾಕೆ ಹೇಳ್ದೆ? ಹಾಂ, ಹೌದು, ಸಿದ್ದೇಶ್ವರ ಧರ್ಮರ ಕಟ್ಟಿ ಮೇಲೆ ಕುತ್ಕೊಂಡಾಗ ಕೊಂತೆವ ಮಾಡಿದ ಸಂಕಲ್ಪ ಗುರ್ತಾಯ್ತಂತ ಅವರಿಗೆ. ಮುಗುಳ್ನೊಳಗೆ ನಗ್ತಾ ಇದ್ರಂತ, ಏನು ಹುಚ್ಚದಾಳಿಕೆ, ಹಳದಾಗ ನಿಂತ್ಕೊಂಡು ಸಂಕಲ್ಪ ಮಾಡಿದ್ರೆ ಸಿದ್ಧಿ ಆಗತ್ತದೇನು? ಸಿದ್ಧಿ ಆಗ್ಬೇಕಾದ್ರೆ ಅಧಿಷ್ಠಾನ ಒಂದು ಮೂರ್ತಿ ಬೇಕು, ಅದ್ರದ್ದು ಸೇವಾ ಮಾಡ್ಬೇಕು. ಚಾತುರ್ಮಾಸದಲ್ಲಿ ಹೇಳ್ತಾರೆ ಅವರು, ಆಷಾಢ ಮಾಸದ ಶುಕ್ಲ ಪಕ್ಷ ಏಕಾದಶಿ, ಕಾರ್ತಿಕ ಶುಕ್ಲ ಪಕ್ಷ ಏಕಾದಶಿ ತನಕ ಯಾವ ಆ ವ್ರತವನ್ನು ಆಚರಣೆ ಮಾಡ್ತಾನೆ ಅವನಿಗೆ ಭಗವತ್ ಸಾಕ್ಷಾತ್ಕಾರ ಆಗ್ತದ. ಅವರೇನು ಸಿದ್ಧಿ ಮಾಡ್ಕೋಬೇಕಂತಾರೆ ಅದು ಯಶಸ್ವಿ ಆಗ್ತದ ಅಂಥೇಳಿ ಹಿಂಗೆಲ್ಲ ವೇದಾಂತಿಗಳು ಹೇಳಿದ್ದಾರೆ. ಹಾಗಾಗಿ ಹೌದು ಸಿದ್ದೇಶ್ವರ ಸಂಕಲ್ಪ ಮಾಡಿದ್ದಾರೆ. ಇದು ಗುರ್ತಾತಲ್ಲ, ಕೊಡ ತುಂಬಿಕೊಂಡು ತಲೆ ಮ್ಯಾಗ ಇಟ್ಕೊಂಡು. ಈಗ ಯಾರು ತಲೆ ಮ್ಯಾಗ ಕೊಡ ಪಿಡ ಇರ್ಲಿಕ್ಕಿಲ್ಲ, ಅವು ನಳಾನೇ ನಿಮ್ಮ ಬಾಯಾಗ ಬಂದವು, ನೀವೇ ಕೊಡ ಇರ್ತೀರದನ್ನು. ಎಲ್ಲ ನಿಮ್ಮ ಆರೋಗ್ಯ ಸದೃಢವಾಗಿರುವುದು, ಎಲ್ಲ ಅವಯವಗಳ ವ್ಯಾಯಾಮ ಆಗತಕ್ಕಂಥ ಕಾರ್ಯನೇ ಈಗೆಲ್ಲ ಬಂದಾಗ್ಯಾರ ವಿಜ್ಞಾನ ಮುಂದುವರೆದು. ಏನು ಮಾಡೋದು? ರೊಟ್ಟಿ ಬಡಿದ್ರೆ ಏನಾಗ್ತಿತ್ತ? ಬಳೆಗಳ ಸಹಿತ ವಿಜ್ಞಾನಕ್ಕೆ ಸಾಕ್ಷಿ ಅದಾವ್ರೆ, ಮತ್ತು ಮುತ್ತೈತನದ ಜೊತೆಯಲ್ಲಿ ವಿಜ್ಞಾನ ಕೂಡ ಅದ ಅದರೊಳಗೆ. ಆದ್ರೆ ನನಗೆ ಹೇಳಕ್ಕೆ ಸಮಯ ಇಲ್ಲ, ಏನು ಮಾಡೋದು? ಈಗ ನೀವೆಲ್ಲ ಪ್ರತಿಯೊಂದಕ್ಕೆಲ್ಲ ಮಿಕ್ಸರ ಮತ್ತು ಅದು ಏನೋ ಇಟ್ಟಿರಲ್ಲ ಮನ್ಯಾಗ, ತಣ್ಣಗಾಗದು ಏನಂದ್ರದು ಫ್ರೀಜ್ ಅಂತಲ್ಲ, ಮಣ್ಣಿನ ಪಾತ್ರೆ ಮತ್ತು ಫ್ರೀಜಿಗೆ ಬಹಳ ವ್ಯತ್ಯಾಸ, ಭಾಳ ವ್ಯತ್ಯಾಸ. ಏನು ಮಾಡಬೇಕು? ನಮ್ಮ ಕೈಯಾರ ನಾವ ರೋಗ ತೊಗೊಳಕತ್ತೀವಲ್ಲ. ನಾನೆಲ್ಲರಿ ಬಿನ್ನಕ್ಕೆ ಹೋದಂದರೆ ಇಲ್ಲಿ ಹೇಳಿಲ್ಲ ಬಿಡ್ರಿ, ಈ 3-4 ದಿನ ಇರ್ತೀನಿ, ಏನು ಮಾಡೋದು ಅಂತೇಳಿ. ಕಲ್ಗಾಲದಾಗ ಮತ್ತು ಒಳ್ಳ ಕುಟ್ಟೋದು ಖಾರೆ ತಿಂತೀನಿ ನಾ. ಅದ್ರಾಗ ಏನು ಹಾಕ್ತಾರಲ್ಲ ಅದು ಮಿಕ್ಸರ್ದಾಗ ಹಾಕಿದ್ರಂತ ತಿನ್ನಂಗಿಲ್ಲ ರೀ ಅದು. ಅದು ಎಮ್ಮಿ ಹೆಂಡಿ ಹತ್ತದಂಗೆ ಹತ್ತದು, ಅದರಲ್ಲಿ ರಸ ಇರೋದಿಲ್ಲ, ರುಚಿ ಇರೋದಿಲ್ಲ. ತಾಯಂದ್ರಿಗೆ ಒಂದು ಮಾತು ಹೇಳ್ತೀನಿ, ಮಿಕ್ಸರ್ ಯಾವಾಗ ಉಪಯೋಗ ಮಾಡಬೇಕು ಅಂದ್ರೆ ನಿಮ್ಮ ಪರಿವಾರಕ್ಕೆ ಮಿಕ್ಕಿ ಜನ ನಿಮ್ಮ ಮನೆಗೆ ಬತ್ತು ಅಂತಂದ್ರೆ ಕೆಲಸ ಮಾಡಿ ಪೊರೋಟ ಮಾಡೋದು ಆಗಲ ಸಮಯದೊಳಗೆ ಮಿಕ್ಸರ್ ಬಳಸ್ರಿ. ಮತ್ತು ಸದಾ ನೀವೇನ ಅದು ಫ್ರೀಜ್ನಾಗ ಇಡ್ತಿರಲ್ಲ ಎಲ್ಲ ವಸ್ತುಗಳು, ಅದು ತಪ್ಪು, ಇಡಬೇಡ್ರಿ. ಬಿದಿರಿನ ಬುಟ್ಟ್ಯಾಗ ಇಡ್ರಿ. ಮತ್ತು ಒಂದಿಷ್ಟು ಮನೆ ಜಂತಿದಿರಬೇಕು, ಬೇಡ ಸ್ಲ್ಯಾಪಿನಕ್ಕಿಂತಲೂ ಆ ಕಬ್ಬಿಣ ಹಾಳಿ ಜೋಡಿಸಿ ಮಾಡ್ತಿರಲ್ಲ, ಅದು ಮನೆ ಚಲೋ. ಈಗೆಲ್ಲ ಭಾಳ ಫ್ಯಾಸಿಲಿಟಿ ಬಂದ ಅಷ್ಟು ನಿಮ್ಮ ಆರೋಗ್ಯಕ್ಕೆ ಅಹಿತವಾಗಿರತಕ್ಕಂಥದ್ದೇ ಅದಾವೆ, ಹಿತಕಾರಿ ಒಂದೂ ಇಲ್ಲ ನೀವು ಕಟ್ಟಡ ಮನೆಯೊಳಗೆ ಸದ್ಯ ಮನೆ. ಯಾಕಂದ್ರೆ ನಿಮಗೆಲ್ಲ ಮನೆ ಹೊಳಿಬೇಕಿಲ್ಲ. ಆ ಮಡಿವಾಳಪ್ಪ ನೀವು ಮನೆ ಕಟ್ಟಕ್ಕಿಂತ ಮೊದಲ ಹೇಳ್ಯಾನವ, ಏನು ಹೇಳ್ಯಾನ? ಏನು ನಡೆದ ಅದು ಮುಂದೇನು ನಡೀತಾ.
ಕೂನ ಸಿಗಲಾರ್ದಂಗೆ ಆಗೈತಿಯಪ್ಪ, ಜಗಜನರಾರೈತಿ. ಹೆಣ್ಮಕ್ಳು ಗಂಡ್ಮಕ್ಳು ಅನ್ನೋದು ಗುರುತೇ ಆಗಲ್ಲ. ಬೆಂಗಳೂರದಾಗ ನೋಡಿರ್ಬೇಕಾದ್ರೆ ನೀವು ಗುರುತಾಗಲ್ಲ. ಆ ಬಳಿಕ ಅವ್ರು ಹೇಳ್ತಾರೆ, ನೇಟನ ಕಂಬಗಳಿಲ್ಲದ ಮನೆಗಳು ಭಾರಿ ಇರ್ತಾವು. ಭವಿಷ್ಯವಾಣಿ ಹೇಳ ಇಲ್ಲ. ಏನು ಕಾಲ್ನಡಿಗೆಯಿಂದ ತಮ್ಮ ಯೋಗ ಮಾರ್ಗದಿಂದ ಮೂರೇಣಿನ ಝಾಡಿ, ಒಂದು ಕೌಪಿನ, ಯೋಗದಂಡ, ಭಂಡಾರ ಚೀಲ, ಇದನ್ನು ಬಿಟ್ಟು ಬೇರೆ ಏನೂ ಇಲ್ಲೇ ಇಲ್ಲ ಅವ್ರ ಕಡೆ. ಇಷ್ಟೆಲ್ಲ ಸಂಚರಿಸಿ ಜಗವನ್ನು ಉದ್ಧರಿಸಿದ. ಯಾವ ಸಿಂಹಾಸವನ್ನು ಹತ್ತಲಿಲ್ಲ, ಯಾವ ಪಲಂಗ ಮೇಲೆ ಕೂಡಲಿಲ್ಲ, ಮಂಚವನ್ನು ಹತ್ತಲಿಲ್ಲ. ಏನು ಮಾಡೋದು? ಮುಂದವ್ರು ಹೇಳ್ತಾರೆ, ಎಂಥ ಕಾಲ ಬರ್ತದಂದ್ರೆ ಅವ್ರು ಹೇಳ್ತಾರೆ, ಶಾಸ್ತ್ರ ಬಾರದ ಪೆದ್ದಗೆ ಕಾಶಿ ಹುದ್ದೆ ಸಿಗುತ್ತದೆ, ಸಿಗುತ್ತದೆ. ಮತ್ತು ಶಾಸ್ತ್ರದ ಮದುವೆಗೆ ಮುಂಚೆ ಹಡಿಯುವ ಸೊಸಿ ಬರುತ್ತಾಳ. ಈಗೆಲ್ಲ ನಡೆದದಲ್ಲ. ಆ ಬಳಿಕ ಸಾಸಿ ಇಕ್ಕದ ಕಾರಣ ನಿಬ್ಬಣ ದಿಬ್ಬಣ ಮೆರಿತಾವ. ನಾನಿನ್ನೆ ವಿಜಯಪುರಕ್ಕೆ ಲಗ್ನಕ್ಕೆ ಹೋಗಿದ್ರಿ. ಮದಮಗಳ ಹಣಿಗೆ ದಂಡಿಲ್ಲ, ಮದಮಗನ ತಲೆ ಮ್ಯಾಗ ರುಮಾಲಿಲ್ಲ, ಎರಡೂ ಬಕ್ಕನೆತ್ತಿಲಿ ನಿಂತೀವ್ರಿ. ಅವು ಫೋಟೋ ತೆಗೆಯೋರಂತೂ ಹೇಳಬಾರ್ದು ಮಾತ. ನಾವು ನೋಡಿ ಧನ್ಯ ಅದೇವು. ಏನೋ ಮ್ಯಾಚಿಂಗ್ ಹೋಗ್ತದಂತ. ನಮ್ಮ ಸಂಘನಾಗ ಒಬ್ಬಿದ್ದ ಶ್ರೀಶೈಲ ಮಾಸ್ತರ್ ಅವರು, ಯಮನಪ್ಪ ನೋಡಿರ್ಬೇಕು ನೀವು, ಮಲ್ಲಪ್ಪ ಅಂತೇಳಿ ಕಪ್ಪು ಹುಡುಗಿದ್ದ. ಆಕಿನ ಅವನ ಮಗಳನ್ನ ಇಲ್ಲಿ ಇದು ಕೊಟ್ಟಿದ್ದೇವ್ರಿ ನಾವು. ಇಲ್ಲಿ ಮಕಣಾಪುರ ಹತ್ತಿರ ಬರ್ತದಲ್ಲ, ಮತ್ತೆ ತಿಡಗುಂದೆಲ್ಲ ಆಚ ಕಡೆ ನಾಟಕ ಮಾಡ್ತಾರಲ್ಲ ಅವರು, ಕಣ್ಣೂರು ಕೊಟ್ಟೇವ್ರಿ. ಕಣ್ಣೂರು ಕೊಟ್ಟೆವು. ಈಕಿಗೆ ನಮ್ಮ ಹಳ್ಳಿ ಪ್ರಕಾರ ಏನಿತ್ತು ವೈಶಿಷ್ಟ್ಯ, ಮುತ್ತೈದತನದ ಸೌಭಾಗ್ಯದ ಸಿರಿ ಎಲ್ಲ ಮಾಡಿದೆವು. ಅವರಿಬ್ಬರು ಅಣ್ಣ ತಮ್ಮರು ಒಂದು ಹುಡುಗಿಗೆ ಮಾಡಿರೋರು. ಭಾಳ ಕಲ್ತಿಳ್ರಿ ಆಕಿ. ದಂಡಿ ಕಟ್ಲಿಕ್ಕೆ ಬಂದ್ರೆ ಕಪಾಳ ಹೊಡೆದ್ಬಿಡ್ರಿ ಆಕಿ ಹೊಡ್ ಕಟ್ಟವ್ರಿಗೆ. ನಂದೆಲ್ಲ ಮೇಕಪ್ ಹಾಳಾಗ್ತದೆ, ಕಟ್ಬೇಡ ನನಗಂದಳಕಿ. ಹ್ಯಾಂಗೆ ಮಾಡೋದು ಅಂದರೆ ಸಂಸ್ಕೃತಿ ಎಷ್ಟು ಯಾವ ಸ್ಥಿತಿಗೆ ಬಂತು ಅನ್ನೋದ್ರ ಬಗ್ಗೆ ನಾವೆಲ್ಲ ವಿಚಾರ ಮಾಡ್ತಾ ಇರ್ತಿರ್ಬೇಕು. ಇರಲಿ, ಅದ್ರ ಬಗ್ಗೆ ಶ್ರಮ ಇಲ್ಲ. ಅವಧು ಸಿದ್ದೇಶ್ವರ ಕುಂತಾದೇವಿ ತಲೆ ಮ್ಯಾಗ ಶಿಂಬಿ ಇಟ್ಕೊಂಡು ಅವರು ಕೈ ತುಂಬ ಬಳೆಗಳು ಹಿಂಗೆ ತಲೆ ಮ್ಯಾಗ ಕೊಡ ಇಟ್ಕೊಂಡು ಕೈ ಬೀಸ್ತಾ ಬರುವಂಥ ದೃಶ್ಯ ನೋಡ್ಬೇಕ್ರಿ. ಎಂಥ ಸಂತೋಷ, ಏನು ವೈಭವ. ಹಾಗೆ ಬರ್ತಿದ್ರು ಅವಧು ಸಿದ್ದೇಶ್ವರರು. ಧರ್ಮರ ಕಟ್ಟಿ ಹತ್ತಿರ ಹಾಯ್ದುಕೊಂಡು ನಾಲ್ಕು ನಿಗೆಣ್ಣು ಮಕ್ಕಳು ಮಹಾಮನಿಗೆ ಹೋಗ್ತಾ ಇದ್ರು. ಕಟ್ಟಿ ಮೇಲೆ ಕುತ್ಕೊಂಡು ಇವ್ರ ಬಾಯಾಗಿಂದ ಶಬ್ದ ಬಂತು, ನಾಲ್ಕು ಮಂದಿ ನೆಗೆಣ್ ಮಕ್ಕಳಲ್ಲಿ ಹಳ್ಳದೊಳಗೇನೋ ಸಂಕಲ್ಪ ಮಾಡಿದ್ರಲ್ಲ ಅಂತ ಹಿಂಗ ಕೇಳಿದ್ರು. ಕೇಳಿದಾಗ ಅವ ಬಾಯಿ ತೆರೆದ ಅಂದ್ರೆ ಮನೆ ಮಂದಿಗೆಲ್ಲ ಥಂಡಿ ಉರಿನ ಬಿಡ್ತಿದ್ದು, ಪರಿವಾರಕ್ಕೆ ಭಯನೇ ಹೋಗುತ್ತಿತ್ತು, ಏನಂತಾನೋ ಏನೋ ಅಂತೇಳಿ. ಹಾಗಾಗಿ ಅವರೆಲ್ಲರೂ ಕೆಲಿ ಕೆಳಗೆ ಮಾಡ್ಕೊಂಡು ನಿಂತ್ಕೊಂಡ್ರು. ಕುಂತಾದೇವಿ ವಾತ್ಸಲ್ಯದಿಂದ ಹೇಳ್ತಾಳೆ, ಭಾವನವರೇ ಭಾವನವರೇ, ಹಳದಾಗ ನಾವು ಏನು ಸಂಕಲ್ಪ ಮಾಡಿದ್ದೀವಿ ಅನ್ನುವ ಸುದ್ದಿ, ಆ ವಿಚಾರ ನಿಮ್ಗೆ ತಿಳಿದ್ರೆ ನೀವ ತಿಳಿಸ್ಕೊಡ್ರಲ್ಲ, ನೀವೇ ಹೇಳ್ರಲ್ಲ ಅಂತಂದ ಕೂಡಲೇ ಹೌದು ಸಿದ್ದೇಶ್ವರ ಹೇಳ್ತಾರೆ, ಕೊಂತು ಹಳದಾಗ ನಿಂತ್ಕೊಂಡು ಹರಿಯ ನೀರಾಗಿ ನಿಂತ್ಕೊಂಡು ಮಗನ ಸಂಕಲ್ಪ ಮಾಡಿದ್ರೆ ಹಳದಾಗ ಹರಿದು ಬರತಕ್ಕಂಥ ಸಂಕ ಶಿಂಪಿ ಅಂತ ತಿಳ್ಕೊಂಡು ಯಾ ಸಂತಾನ ಅಂತಂದರೆ ಅದು ಸಾಧ್ಯ ಇಲ್ಲಮ್ಮ. ನೀನು ಮಾಡಿದ ಸಂಕಲ್ಪಕ್ಕೆ ತಕ್ಕಂತೆ ಅಂತಹ ಪವಿತ್ರವಾದಂಥ ಭಗವತ್ ಅವತಾರ ಆಗಬೇಕಾಗಿತ್ತು ಅಂದರೆ ನಿಮ್ಮ ಮಾವ ಹೌದು ಅಮೋಘ ಸಿದ್ದೇಶ್ವರ ಒಡೆಯ ನಾಡಗೌಡ ಅವರ ಸೇವೆ ಮಾಡಮ್ಮ, ಅವರ ವ್ರತದಲ್ಲಿ ನೀನು ನಿರತನಾಗು, ನೀ ಸಂಕಲ್ಪ ಮಾಡಿದ ಸಿದ್ಧಿ ಮತ್ತು ನಿನಗೆ ಬೇಕಾಗಿರತಕ್ಕಂಥ ಸಂತಾನ ಪ್ರಾಪ್ತ ಆಗ್ತೈತಿ ಅಂಥೇಳಿ ಹೌದು ಸಿದ್ದೇಶ್ವರ ತನ್ನ ಪ್ರೀತಿಯ ಸೊಸೆಯಾಗಿರತಕ್ಕಂಥ ಕೊಂತೆ ಒಳಗೆ ಹೇಳ್ತಾ ಇದ್ದಾರೆ. ರಾಮಾಯಣದೊಳಗೊಂದು ಮಾತು ಬರ್ತದೆ, ಅಣ್ಣನ ಹೆಂಡತಿ ತಮ್ಮನಿಗೆ ಜನ್ಮ ಕೊಟ್ಟ ತಾಯಿ ಸಮಾನಂತ್ರಿ. ಆ ಬಳಿಕ ತಮ್ಮನ ಹೆಂಡತಿ ಅಣ್ಣನಿಗೆ ತಾನೇ ಜನ್ಮ ಕೊಟ್ಟ ಮಗಳಂತೆ ಅಂತ. ನಮ್ಮ ಸಂಸ್ಕೃತಿ ಇದು. ಇಲ್ಲಿ ಇನ್ನೊಂದು ಪತ್ರಿಕೆ ಇಟ್ಟಿದ್ದಾರಲ್ಲ.